ಈ ಪಕ್ಷಿಗಳು ಒಂದು ಪಕ್ಷಿಧಾಮದಿಂದ ಇನ್ನೊಂದು ಪಕ್ಷಿಧಾಮಕ್ಕೆ ಹಾರ್ತಾವ. ಒಂದು ಗಾಡ್ವಿಟ್ ಅಂತ ಒಂದು ಪಕ್ಷಿ, ಅದು ಅಲಾಸ್ಕಾದಿಂದ ನ್ಯೂಜಿಲೆಂಡ್ ವರೆಗೆ ಸುಮಾರು 11,000 ಕಿಲೋಮೀಟರ್ ವಿದೌಟ್ ಸ್ಟಾಪ್, ಅಂದ್ರೆ ನಿಲ್ಲಲಾರ್ದಂಗ ಹಾರ್ತೈತಂತದು. 11,000 ಕಿಲೋಮೀಟರ್ ಗಾಡ್ವಿಟ್, ಅಲಾಸ್ಕಾದ ಪಕ್ಷಿಧಾಮದಿಂದ ನ್ಯೂಜಿಲೆಂಡ್ ಪಕ್ಷಿಧಾಮದವರೆಗೆ. ಏನು 11,000 ಕಿಲೋಮೀಟರ್ ಇದು ಹಾರಬೇಕಾದ್ರೆ ಯಾರಾದರೂ ಕರೆದಿದ್ರ ನನಗೆ? ಯಾವುದರ ಅನ್ವೇಷಣೆಯಿಂದ ಪಕ್ಷಿ ಕೀಟ ಒಂದು ಸ್ಥಳದಿಂದ ಒಂದು ಸ್ಥಳಕ್ಕೆ ಹೋತು. ಮನುಷ್ಯನು ಅನ್ವೇಷಣೆ ಮಾಡ್ತಾ ಇದ್ದಾನಲ್ಲ, ಆಕಾಶದಲ್ಲಿ ಅನ್ವೇಷಣೆಗಳನ್ನು ನಡೆಸಿದಾನ, ಭೂಮಿಯ ಆಂತರ್ಯದಲ್ಲಿ ಅನ್ವೇಷಣೆಗಳನ್ನು ನಡೆಸ್ತಾ ಇದ್ದಾನ, ದ್ರವ್ಯಗಳಲ್ಲಿ ಅನ್ವೇಷಣೆಗಳನ್ನು ಮಾಡ್ತಾ ಇದ್ದಾನ, ವಸ್ತುಗಳಲ್ಲಿ ಅನ್ವೇಷಣೆ ಮಾಡ್ತಾ ಇದ್ದಾನ. ಈ ಅನ್ವೇಷಣೆ ಯಾವುದಕ್ಕೋಸ್ಕರ? ಮನುಷ್ಯನ ಹುಡುಕಾಟ ಯಾವುದಕ್ಕೋಸ್ಕರ? ಈಗ ನೀವ ಇಷ್ಟು ಮಂದಿ ಮನಿ ಕೆಲಸ ಗಿಲ್ಸ ಎಲ್ಲ ಬಿಟ್ಟು ಬಂದು ಕುಂತಿರಲ್ಲ, ಏನೋ ಒಂದು ಸಿಗತೈತಂತ ಬಂದಿರಿ, ಯಾವುದ್ರದೋ ಒಂದು ಹುಡುಕಾಟ ಐತಲ್ಲ ಇಲ್ಲಿ. ಯಾವ ಕಾರಣಕ್ಕಾಗಿ ಮನುಷ್ಯನ ಹುಡುಕಾಟ? ಯಾವ ಕಾರಣಕ್ಕಾಗಿ ಅಂದ್ರ ಅವನ ಇಚ್ಛೆ ಇಷ್ಟೇ, ಅವನ ಮನುಷ್ಯನ ಅನ್ವೇಷಣೆ, ಮನುಷ್ಯನ ಹುಡುಕಾಟ ಇರುವುದು ಸುಖ ಬೇಕಷ್ಟೆ. ದುಃಖ ಬರಬಾರ್ದು, ಸಂತೋಷದ ಪ್ರಾಪ್ತಿ ಆಗಬೇಕು. ಎಲ್ಲ ಜೀವಿಗಳ ಇಚ್ಛೆ ಇಷ್ಟೇ, ನಮಗ ದುಃಖ ಬರಬಾರ್ದು, ನಮಗ ಸಂತೋಷ ಬೇಕು. ಆದ್ರೆ ಮನುಷ್ಯ ಬಯಸಿದ್ದು ಸಂತೋಷ. ಮನುಷ್ಯ ತಾನು ಹಾಸಿಗೆಯಿಂದ ಎದ್ದಾಗ ಇಡುವ ಮೊದಲ ಹೆಜ್ಜೆ ಯಾವುದಕ್ಕೋಸ್ಕರ ಅಂದ್ರೆ ಸಂತೋಷದ ಹುಡುಕಾಟಕ್ಕಾಗಿಯೇ. ಯಾವಾಗ ಬಿಸ್ತರ್ ಅಂತೀರೇನಂತೀರಿ ನೀವು ಹಾಸಿಗೆ?
ಬೆಡ್ಶೀಟ್.
ಬಿಸ್ತರ್ ಸೆ ಜಬ್ ಉಠತಾ ಹೈ ಸುಖ ಸುಖ ಕಿ ಚಾಹ ಮೇ ಉಠತಾ ಹೈ. ಸುಖದಿಚ್ಛೆಗಾಗಿ ಅವನು ಹೇಳ್ತಾನ ಮೇಲೆ. ಹಾಸಿಗೆಯಿಂದ ಒಬ್ಬ ಮನುಷ್ಯ ಮೊದಲ ಇಟ್ಟ ಹೆಜ್ಜೆ ಅಂದ್ರೆ ಹುಡುಕಾಟ, ಸುಖದ ಬಯಕೆಗಾಗಿ ಮೊದಲ ಹೆಜ್ಜೆ ಇಡ್ತಾನ. ಇಟ್ಟು ಹೊರಗೆ ಹೋಗ್ತಾನ, ದುಡ್ದು ಮಾಡಿ ಏನೇನೋ ಮಾಡಿ ರಾತ್ರಿ ಮನೆಗೆ ಬರುವಾಗ ಏನಂತಾನ, ಹಾಸಿಗೆ ಸಿಕ್ಕರೆ ಸಾಕು ನೋಡಪ್ಪ ಅಂತ. ಹೌದಲ್ಲ? ಅವ ಮೊದಲ ಹಾಸಿಗೆಯಿಂದ ಇಟ್ಟ ಹೆಜ್ಜೆ ಎದಕ್ಕ? ಸುಖಕ್ಕಾಗಿ. ಮತ್ತು ಹೊರಗ ಸುಖ ಇತ್ತಂತಂದ್ರ ಹಾಸಿಗೆಗೆ ಯಾಕೆ ಬಂದವ ಹಂಗಿದ್ರೆ? ಮತ್ತ ಹಾಸಿಗ್ಯಾಗ ಸುಖ ಇತ್ತು ಅಂದ್ರ ಹೊರಗೆ ಹೆಜ್ಜೆ ಇಟ್ಟ್ಯಾಕವ?
ಮನುಷ್ಯನ ಬಯಕೆ ಅವ ಹೊಂಟಿದ್ದು ಸುಖದ ಹುಡುಕಾಟಕ್ಕಾಗಿ, ಅವನಿಗೆ ಭೇಟಿಯಾಗಿದ್ದು ಬರೇ ದುಃಖನ ಭೇಟಿಯಾಗೈತೆ ಹೊರತು ಸುಖವು ಸಿಕ್ಕೇ ಇಲ್ಲ ಅವನಿಗೆ. ಸುಮ್ಮ ಸುಖದ ಪ್ರಾಪ್ತಿಯ ಅನುಭವ ಆಗೈತಷ್ಟೆ. He is in search of happiness. ಸುಖದ ಹುಡುಕಾಟದೊಳಗದಾನ, ಸಿಕ್ಕಿಲ್ಲ ಅವನಿಗಷ್ಟೇ. ಭಸ್ಮೀಭೂತಸ್ಯ ದೇಹಸ್ಯ ಪುನರಾಗಮನಂ ಕುತಃ ಋಣಂ ಕೃತ್ವಾ ಘೃತಂ ಪಿಬೇತ್. ಏನು ಬಹಳ ದುಡ್ಡೈತಿ, ಸಂಪತ್ತೈತಿ, ರೊಕ್ಕ ಐತಿ ಅಂದಾಗ ಅವ ಏನಂತಾನಂದ್ರ, ಏನು ಸಾಕಷ್ಟು ರೊಕ್ಕ ಐತೋ ಆರಾಮ್ ಇರ್ಬೇಕು ಮನುಷ್ಯ, ಉಂಡು ತಿಂದು ಮುಂದೆ ಹುಟ್ಟವ್ರು ಯಾರು, ಸಾಯವ್ರು ಯಾರು, ಬರೋದ್ ಯಾರು ಗೊತ್ತಿಲ್ಲ. ಚಂದ ಉಂಡು ತಿಂದು ಐಶ್ ಕರ್ನ ಜಿಂದಗಿ ಅನ್ನೋದಿಲ್ಲ, ಐಶ್ ಕರ್ನ. ಏನ್ ಕೋಟಿ ಕೋಟಿ ಐತೋ ಮನ್ಯಾಗ ದುಡ್ಡು, ಚಂದ ಉಂಡು ತಿಂದು ಆರಾಮ್ ಮಜಾ ಮಾಡ್ಬೇಕು ನೋಡಪ್ಪ ಜೀವನ ಅಂದ್ರ ಅವನಿಗೆ ಏನ್ ಅನಿಸೈತಿ, ಸುಖ ಅನ್ನೋದು ರೊಕ್ಕದೊಳಗೈತಿ ಅಂತ ಅನಿಸೈತಿ. ರೊಕ್ಕಿದ್ದವ ಸುಖ ಇರ್ತೈತಿ. ಅಕಸ್ಮಾತ್ ಒಂದು ದಿವಸ ಮಗನಿಗೆ ಆಕ್ಸಿಡೆಂಟ್ ಆತಂತ ತಿಳಿರಿ, ದವಾಖಾನಿಗೆ ಕರ್ಕೊಂಡೋದ, ಡಾಕ್ಟರ್ ಅಂದ್ರು ಹುಡುಗ ಉಳಿಯೋದು ಬಹಳ ಕಷ್ಟ ಐತಿ. ಅವಾಗ ಅವ ಅಂತಾನ, ಸರ ಡಾಕ್ಟರ್ ಸಾಹೇಬ್ರ ನನ್ನ ಹತ್ರ ಎಷ್ಟು ದುಡ್ಡು ಐತಿ ಎಲ್ಲ ಮಾರಿ ಕೊಡ್ತೀನ್ರಿ, ಮಕ ಉಳಿದ್ರ ಸಾಕು ಅಂದ. ಅಂದ್ರ ಸುಖ ಪ್ರೇಮ ದುಡ್ಡಿನಿಂದ ಮಗನ ಕಡೆ ಶಿಫ್ಟ್ ಆತ್ ನೋಡ್ರಿ. ಮೊದಲ ದುಡ್ಡಿದ್ರ ಸುಖ ಅಂದ, ಈಗ ದುಡ್ಡು ಹೋದ್ರ ಹೋಗಲಕ್ರಿ, ಮಗ ಉಳಿದ್ರ ಸಾಕು, ಮಗ ಸುಖ ಕೊಡ್ತಾನ ಅನ್ನಿಸ್ತು. ಮತ್ತ ಮಗ ಆಪರೇಷನ್ ಆಗಿ ಚಲೋ ಆದ, ಎಲ್ಲ ಆತು. ಮುಂದ ಕನ್ಯಾ ತೆಗೆದು ಮದ್ವಿ ಮಾಡ್ದ. ಮತ್ತ ಅವ ಮದುವೆ ಆದ್ಮೇಲೆ ಇವನು ಮಾತಾಕ್ ಕೇಳ ನಾವು, ಅವ ಸೊಸಿ ಮಗ ಕೂಡಿ ಇದಕ್ ಒಂದ ತೆಗದ್ರಿ ಇದ್ರ ಜೊತೆಗೆ, ನಮಗ ಆಸ್ತಿ ಬೇಕು, ನಾವು ಬ್ಯಾರೆ ಹೋಗೋರಂದ್ರು. ಇವ ಅಂದ, ನಾ ಯಾಕೆ ಕೊಡ್ಲಿ ಅಷ್ಟು ನಿಮಗ, ನಾನು ದುಡ್ದಿನಿ ನನಗೂ ಬೇಕಂದ. ಅವಾಗ ನಾ ಆರಾಮ್ ಇರ್ಬೇಕಲ್ಲಪ್ಪ ನೋಡ್ರಿ. ಯಾವಾಗ ಮಗನ ಮ್ಯಾಲ ಪ್ರೇಮ ಇತ್ತು, ಮಗ ಇದ್ರ ಸುಖ ಇತ್ತಂತ ಅನಿಸ್ತು. ಮಗನ ಮೇಲೆ ಈಗ ನಾ ಸುಖವಾಗಿದ್ರೆ ಉಳಿದ ಸುಖ ಅಲ್ಲೇನೆ ಐತಂತ, ನಾ ಆರಾಮ್ ಇರ್ಬೇಕು. ಮದುವೆ ಆದಾಗ ಈಗ ಕೊಡ್ರಿ ನಮಗ ಆಸ್ತಿ ಬೇಕು, ನಿನಗೆ ಏಟ್ ಬರ್ತೈತೆ ಏಟ್ ತಗೋ, ಉಳ್ದಿದ್ ನನಗ್ ಬೇಕಂದ ಅಪ್ಪ. ನಾವು ಮದುವೆ ಆದ್ಮೇಲೆ ಸಿಮಲಾ ಡಾರ್ಜಿಲಿಂಗ್ ಊಟಿಗೆ ಹೋಗಿ ಈಗ ಹೋಗ್ತೀವಿ ಇಬ್ರು ಗಂಡ ಹೆಂಡತಿ ಕೂಡಿ. ಆಸ್ತಿ ತಗೊಂಡಂದ್ರ ತನ್ನ ಸುಖ, ದೇಹ ತನ್ನ ದೇಹ, ನಾ ಆರಾಮಿದ್ರ ಸುಖವಾಗಿರ್ತೀನಿ ಅಂತ ಅನಿಸ್ತು. ಅಂದ್ರೆ ತನ್ನ ದೇಹದ ಸುಖದ ಸಲುವಾಗಿ ಆಸ್ತಿ ಪಾಲು ಮಾಡಿ ತಗೊಂಡ. ಮತ್ತು ವಯಸ್ಸಾದ ಮೇಲೆ ಕಣ್ಣು ಹೊಂಟು, ಕಿವಿ ಹೊಂಟು, ಪ್ಲಾಸ್ಟಿಕ್ ಸರ್ಜರಿ ಶುರು ಆತ್ ನೋಡ್ರಿ. ಮಂಡಿ ನೋವು ಬಂತು, ಡಾಕ್ಟರ್ ಅಂದು ಮಂಡಿ ರಿಪ್ಲೇಸ್ಮೆಂಟ್ ಮಾಡ್ಬೇಕು. ಸರ್ ಎಷ್ಟರ ಖರ್ಚಾಗಲಕ್ರಿ, ಕಾಲಿಗೆ ಒಟ್ಟು ನೀವು ಆಪರೇಷನ್ ಮಾಡ್ರಿ ಅಂದ್ರ ದೇಹದ ಸುಖಕ್ಕಿಂತ ಹೆಚ್ಚಾಗಿ ಇಂದ್ರಿಯಗಳ ಸುಖ ಅವನಿಗೆ ಸುಖ ಕೊಟ್ಟತ್. ಅಂದ್ರ ಕಣ್ಣು ಚಲೋ ಇದ್ರ, ಕಾಲು ಚಲೋ ಇದ್ರ ನಾ ಚಲೋ ಇರ್ತೀನಿ ಅಂತ ಗೊತ್ತಾತಂದ್ರ ದೇಹದ ಸುಖದಕ್ಕಿಂತ ಇಂದ್ರಿಯಗಳ ಮ್ಯಾಲ ಸುಖ ಹೆಚ್ಚಾತ ಅವನಿಗೆ.
ಆಮೇಲೆ ಒಂದ್ ದಿವ್ಸ ಶುಗರ್ ಆಗಿ ಕಾಲಿಗೆ ಗ್ಯಾಂಗ್ರೀನ್ ಆತ್. ಡಾಕ್ಟರ್ ಅಂದ್ರು ನಿನ್ನ ಕಾಲ್ ಕಟ್ ಮಾಡ್ಬೇಕಾಗ್ತೈತಿ. ಅವಾಗ ಡಾಕ್ಟರ್ಗೆ ಏನಂತಾನ, ಸರ್ ಕಾಲು ಹೋದ್ರ ಹೋಗಲ್ಲಕ್ರಿ, ಪ್ರಾಣ ಉಳಿಬೇಕು ನೋಡ್ರಿ ನಂದಂತಾನ. ಅಂದ್ರ ಕಾಲಿನ ಮ್ಯಾಲಿನ ಸುಖ, ಕಾಲಿನ ಮ್ಯಾಲಿನ ಪ್ರೇಮ ಹೋತು, ಪ್ರಾಣದ ಮ್ಯಾಲ ಬಂತು. ಒಂದು ದಿವಸ ಮುಪ್ಪಾಗಿ ಕ್ಯಾನ್ಸರ್ ಆಗಿ ಗ್ಯಾಂಗ್ರೀನ್ ಆಗಿ ಯಾರೂ ಜೋಪಾನ ಮಾಡಾಕ್ ಇರ್ಲಾರ್ದವ್ರು, ಜೋಪಾನ ಮಾಡಾಕ್ ಯಾರು ಇಲ್ಲ, ಮುಪ್ಪ ಕ್ಯಾನ್ಸರ್ ರೋಗ ಬಂದೈತಿ, ಹಾಸಿಗೆ ಮ್ಯಾಲ ನೆರಳು ಕುಂತ ಬಿದ್ದಾನ. ಗುರುಗಳ ಮನಿಗ್ ಹೋದ್ರು. ಹೋದಾಗ ಗುರುಗಳ ಕೈ ಹಿಡಿದು ಹೇಳ್ತಾನೆ, ಯಪ್ಪ ಕಣ್ಣು ಮುಚ್ಚಬೇಕು ನೋಡಪ್ಪ ಸುಮ್ಮನ, ಈ ಪ್ರಾಣ ಹೋದ್ರ ನಾ ಸುಖವಾಗಿರ್ತೀನಿ ಅಂತಾನ, ಅಂದ್ರ ಸತ್ರು ಸುಖವಾಗಿರ್ತೀನಿ ಅಂತಾನ. ಮೊದಲು ದುಡ್ಡಿದ್ದಾಗ ಜೀವನ ಸುಖ ಕೊಟ್ಟಿತ್ತು, ಈಗ ಸಾವು ಸುಖ ಕೊಡಾಕತ್ತೈತಲ್ಲ. ಸುಖ ಅನ್ನೋದು ಜೀವನದೊಳಗೋ ಸಾವಿನೊಳಗನ್ನುವ ಸತ್ಯ ಗೊತ್ತಾಗಿಲ್ಲ ಅವನಿಗೆ. ಏನು ವಿಧಿಯ ವಿಪರ್ಯಾಸ ಹೇಳಿ. ಒಮ್ಮೆ ಎಲ್ಲ ಇದ್ದಾಗ ಭಾರಿ ಸುಖ ಅನಿಸ್ತು, ಈಗಪ್ಪ ಸುಮ್ಮ ಕಣ್ಣು ಮುಚ್ಚಿ ಬಿಡ್ಬೇಕು ನೋಡಪ್ಪ, ಸಾವು ಸುಖ ಐತಿ ನನಗಂತ ಅನಿಸ್ತೈತಿ. ಮತ್ತು ಸುಖ ಎಲ್ಲೈತೆಪ್ಪ ಮನುಷ್ಯನಿಗೆ? ಏನು ಜೀವನದೊಳಗ ಸುಖ ಇತ್ತೋ, ಸಾವಿನಲ್ಲಿ ಸುಖವಿದೆಯೋ? Where to find this happiness? ಸುಖ ಅನ್ನೋದು ಎಲ್ಲೈತಪ್ಪ ಮನುಷ್ಯನಿಗೆ? ಒಮ್ಮೆ ವಿಷಯಗಳ ಯೋಗದಿಂದ ಸುಖ ಆಗ್ತೈತಿ, ಒಮ್ಮೆ ವಿಷಯದ ವಿಯೋಗದಿಂದ ಸುಖ ಆಗ್ತೈತಿ ಮನುಷ್ಯನಿಗೆ. ಒಮ್ಮೆ ವಿಷಯದ ಯೋಗ ಆತು ಸುಖ ಆಗ್ತೈತಿ. ಈಗ ನಿಮಗ ಅನಸ್ತೈತಿ, ಒಮ್ಮೆ ವಿಷಯ ಹಿಂದಕ್ಕೆ ಸರಿತಂದ್ರ ಸುಖ ಆಗ್ತೈತಿ. ಈಗ ನಿಮಗ ಅನಸ್ತೈತಿ, ನಮಗ್ ಒಟ್ಟ ಒಂದ್ 10 ಪುರಿ ಖೀರ್, ದುದ್ ಖೀರ್ ಅಂತ ಏನಂತೀರಿ ನೀವು ಅದಕ್ಕೆ? 10 10 10 20 ಪುರಿ ದೂದ್ ಖೀರ ಇದ್ರ ಗನ ಸುಖ ಆಗತ್ ನೋಡ್ರಿ ನನಗಂದ್ರ. ಆತಪ್ಪ 20 ಖೀರ, 20 ಪುರಿ ಖೀರ ತಿಂದ್ರ ಸುಖ ಆಗಿದ್ರ, ಮತ್ತ ಅವ್ರು ಉಂಡ್ 20 ತಿಂದ ಮೇಲೆ ಇನ್ನೊಂದ್ 20 ತಂದ್ರ ಅವಾಗ ಏ ಸರಿ ಸರಿ ಅಂತಂತೀನಿ ನಾವಾಗ. 20 ಪುರಿ ತಿಂದ್ರ ಸುಖ ಆಗಬೇಕಾಗಿದ್ರ 100 ತಿಂದ್ರ ಜಾಸ್ತಿ ಆಗಬೇಕಾಗಿತ್ತಲ್ಲ, ಸರ್ಸಾಕೆ ಆಕತಿ ಅದನ್ನ. ಅಂದ್ರ ಒಮ್ಮೆ ಉಣ್ಣಾಗ ಸುಖ ಆಗಿತ್ತು, ಒಮ್ಮೆ ಅದನ್ನ ಸರಸಾಗ ಸುಖ ಅನ್ಸಕತ್ತೈತಿ. ಮತ್ತು ಉಣ್ಣಾಗ ಸುಖ ಇತ್ತು ಖೀರು ಪುರಿ ಅಂದ್ರೆ ಈಗ ಸರ್ಸಾಕೆ ಆಕತ್ತಿಯಪ್ಪ. ಮತ್ತೆ ಖೀರು ಪುರಿ ಸರ್ಸಾಗ ಸುಖ ಇತ್ತಂದ್ರ ಮತ್ತೆ ಉಂಡೆ ಯಾಕಲ್ಲ, ಸುಖ ಎಲ್ಲೈತಿ? ಏನಾ 5 ಸ್ಟಾರ್ ಹೋಟೆಲ್ಗೆ ಹೋಗಿ ಉಣ್ಬೇಕ್ರಿ ಅಂತ ಹೋಗಿ ಏನು ಬೇಕು ಬೇಕಾದ ಉಂಡು ಬರ್ತಾನ. ಬಂದ ತಕ್ಷಣ ಮನಿಗೆ ಹೋಗಿ ಬಾತ್ರೂಮಿಗೆ ಹೋಗ್ತಾನ, ಹೊರಗೆ ಹೋಗ್ಬೇಕು ನಾನಂತ, ವಿಸರ್ಜನೆ ಮಾಡ್ಬೇಕಂತ. ಅಲ್ಲ, ಉಂಡಾಗ ಸುಖ ಇತ್ತು ಅಂದ್ರೆ ವಿಸರ್ಜನೆ ಯಾಕೆ ಮಾಡಾಕತ್ತಿ, ಅಷ್ಟೇ ಇಟ್ಕೊಂಡು ಕುಂದಿರ್ಬೇಕಿಲ್ಲ ಇದನ್ನ. ಅಂದ್ರೆ ಒಮ್ಮೆ ಉಂಡಾಗ ಸುಖ ಆಗೈತಿ, ಈಗ ಅದನ್ನು ವಿಸರ್ಜನೆ ಮಾಡುವಾಗ ಸುಖ ಅನ್ಸಕತ್ತೈತಿ ಅನ್ನೋದಲ್ಲ. ನಮಗ್ ಗ್ಯಾಸ್ ಹಿಡ್ದೈತ್ರಿ, ಹೊರಗೆ ಹೋಗ್ಲಿಲ್ಲ ಅಂದ್ರೆ ಸುಖ ಆಗೋದಿಲ್ಲ ಮನುಷ್ಯ.
ಮತ್ತು ಉಣ್ಣದ ಸುಖ ಆಗಿತ್ತಂದ್ರ ಹೊಟ್ಟೆಗೆ ಇಟ್ಕೊಂಡು ಕುಂದಿರ್ಬೇಕಾಗಿತ್ತಪ್ಪ, ವಿಸರ್ಜನೆ ಯಾಕೆ ಮಾಡಕತ್ತೀರ? ಮತ್ತು ವಿಸರ್ಜನೆ ಮಾಡುವುದು ಸುಖ ಆಗಿದ್ರೆ ಉಂಡೆ ಯಾಕೆ ಹಂಗಿದ್ರ? ಸುಖ ಎಲ್ಲೈತಿ? ಏನು ಉಣ್ಣುವುದರೊಳಗೋ ವಿಸರ್ಜನೆಯೊಳಗೋ? ಯಾವುದರಲ್ಲಿ ಸುಖ ಮನುಷ್ಯನಿಗೆ? ಈಗ ನಿಮಗ ಅನಸ್ತೈತಿ, ಏನು ಪ್ರವಚನಕ್ಕೆ ಹೋಗ್ಬೇಕು, ಓಡಿ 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 6 ಗಂಟೆಗೆ ಬಂದಿರ್ತೀರಿ, ಬಂದು ಕೂಡ್ತೀರಿ. ಏನ್ ಅಪ್ಪವ್ರು 6 ಗಂಟೆಗೆ ಬರ್ತಾರೆ, ಇವತ್ತೇನ್ ಹೇಳ್ತಾರೋ ಏನ್ ನಾಳೆ ಏನ್ ಹೇಳ್ತಾರೋ, ಇವತ್ತೇನ್ ಹೇಳ್ತಾರೋ ಅಂತ ಬಂದು ಕೂಡಾಗ ಸುಖ ಐತಿ. ಮುಂದೆ ಸೀಟ್ ಕುಂದಿರ್ಬೇಕು, ಮುಂದೆ ಕುಂದಿರ್ಬೇಕು ಅಂತ ಅಂದ್ರ ಬಂದು ಕೂಡಾಗ ಸುಖ ಐತಿ. ಒಂದ್ ತಾಸಾಗಿ ಇನ್ನೊಂದ್ ಅರ್ಧ ತಾಸು ಜಾಸ್ತಿ ಮಾಡಿದ್ರ ಅಪ್ಪವ್ರು ಅಂದ್ರ ಅವ್ರೇನ್ ಆರಾಮ್ ಕುರ್ಚಿ ಮೇಲೆ ಕುಂತಾರ, ನಮಗ್ ಇಷ್ಟ ಹತ್ತಿ ಕುಂತೀವಿ, ಮುಂದೆ ಕಾಲ್ ಚಾಚಾಕ ಬರೋದಿಲ್ಲ, ಜುಮ್ ಹಿಡ್ದಾವ. ಅವಾಗ ಏಳಾದ ಸುಖ ಅನಸ್ತೈತಿ. ಮೊದಲು ಬಂದಾಗ ಕುಂತಿದ್ದು ಸುಖ ಅನಸ್ತು, ಈಗ ಏಳಾದ ಸುಖ ಅನಸಕತ್ತೈತಿ. ಮತ್ ಏಳಾಗ ಸುಖ ಇದ್ರ ಕುಂತಿವ್ಯಾಕ, ಕುಂತರ ಸುಖ ಐತಂದ್ರ ಏಳ್ಬೇಕ ಯಾಕ ಮನುಷ್ಯ ಹಾಗಿದ್ರ? ಈ ಸುಖ ಅನ್ನೋದು ಎಲ್ಲಿ? ಈಗ ನಮಗ ಅನಸ್ತೈತಿ, ನಮಗ್ ಯಾರು ಗೌರವನ ಕೊಡೋದಿಲ್ರಿ ಒಟ್ಟ ಅಂತ ಅನಸ್ತೈತಿ. ಮತ್ತೆ ನಮಗ್ ಗೌರವ ಕೊಡೋದಿಲ್ಲ ಅಂತ ತಿಳ್ಕೊಂಡು ಆತ್ರಿ ಬರ್ರಿ ಅಂತ ಕುರ್ಚಿ ಮೇಲೆ ಕುಂದಿರ್ಸಿ ಒಂದು ದೊಡ್ಡ ಶಾಲ್ ಹಾಕಿ, ಒಂದು ಸೇಬು ಹಣ್ಣಿನ ಹಾರ ಹಾಕಿ, ಒಂದು ಮೈಸೂರು ಪೇಟ ತಲೆ ಮೇಲೆ ಇಟ್ಟು ಸೆಲ್ಫಿ ಕಿಕ್ಕಿಸಿ ಗೌರವ ಕೊಟ್ರ ನಿಮಗ್. ಆತಂಗಾದ್ರ ಈ ಶಾಲ್ ಹಾಕೊಂಡ್ರ, ಸರ ಹಾಕೊಂಡ್ರ, ಸೇಬು ಹಣ್ಣಿನ ಮಾಲ ಹಾಕೊಂಡ್ರ ಸುಖ ನಿನಗ ಅನಸ್ತಿದ್ರ, ಮತ್ತ ಮನ್ಯಾಗ ಹೋದ್ರ, ಬೆಡ್ರೂಮ್ನ್ಯಾಗ ಹೋದ್ರ, ಬಾತ್ರೂಮ್ನ್ಯಾಗ ಹೋದ್ರ, ಅಡಿಗೆ ಮನ್ಯಾಗ ಹೋದ್ರ ಹಾಕೊಂಡ ಹೋಗ್ಬೇಕು. ಅದನ್ನ ತೆಗೆದ ಯಾಕೆ ಹಂಗಿದ್ರ? ಇಲ್ಲಿ ಹಾಕೊಂಡಾಗ ಸುಖ ಅನಿಸೈತಿ, ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನ ತೆಗೆದ್ರು ಸುಖ ಅನಿಸ್ತೈತಿ ಮನುಷ್ಯ. ತೆಗೆದ್ರ ಸುಖ ಇದ್ರ ಹಾಕೊಂಡ್ಯಾಕ, ಮತ್ ಹಾಕೊಂಡಾಗ ಸುಖ ಇದ್ರ ತೆಗೆದ ಯಾಕಪ್ಪ? ಇದು ವಿಧಿಯ ವಿಲಾಸ. ಎಲ್ಲಿ ಸುಖ ಎಲ್ಲಿ ದುಃಖ ಅನ್ನುವುದೇ ಗೊತ್ತಾಗ್ತಾ ಇಲ್ಲ ಮನುಷ್ಯ.